ನಾನಿವತ್ತು ಬ್ಯಾಲದಕೆರೆಯಿಂದ ವಡ್ರಳ್ಳಿಗೆ ಹೋಗುವಂತ ಗ್ರಾಮದ ರಸ್ತೆಲಿದ್ದೀನಿ. ಇದೇನಪ್ಪಾ ಅಂದ್ರೆ, ಏನಕ್ಕೆ ಬಂದು ಇಲ್ಲಿ ನಾನು ವಿಡಿಯೋ ಮಾಡಿ ಇವತ್ತು ನಮ್ಮ ತಾಲೂಕು ಆಡಳಿತಕ್ಕೆ ಮತ್ತೆ ಸಂಬಂಧಪಟ್ಟಂತ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಮತ್ತೆ ಶಾಸಕರ ಗಮನಕ್ಕೆ ತರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬಂದಿದ್ದೀನಿ. ಇಲ್ಲಿ ಇದು ಕಬ್ಬು ಬೆಳೆದಿದೆಯಲ್ಲ, ಇದು ಕೆರೆ ತರ ಆಗಿದೆಯಲ್ಲ, ಇದು ಕೆರೆ ಅಲ್ಲ, ಇದು ಕಬ್ಬಿನ ಗದ್ದೆ, ರೈತರ ಗದ್ದೆ. ಈ ಗದ್ದೆ ಒಳಗಡೆ ಇಷ್ಟೊಂದು ನೀರು ತುಂಬಿದೆ ಅಂದ್ರೆ ವಿಪರೀತ ಮಳೆ ಬಂತಲ್ಲ, ಹಾಗಾಗಿ ನೀರು ತುಂಬಿದೆ. ಈ ನೀರು ತುಂಬಿ ಕಬ್ಬೆಲ್ಲ ಹಾಳಾಗಿದೆ, ಲಕ್ಷಾಂತರ ರೂಪಾಯಿ ರೈತರಿಗೆ ನಷ್ಟ ಆಗಿದೆ. ಇದ್ರ ಜೊತೆಗೆ ನೋಡಿ, ಇದ್ರ ಪಕ್ಕದಲ್ಲಿ ನೋಡಿ, ಹೀಗೆ ನೋಡಿ, ಇಲ್ಲಿ ಈ ಕಡೆ ಬಂದ್ರೆ ಇಲ್ಲಿ ನೋಡಿದ್ರೆ ಇಲ್ಲಿ ಫುಲ್ ಜೋಳ ಹಾಳಾಗಿದೆ. ಜೋಳನು ಸಹ ನೀರು ತುಂಬಿ ಜೋಳ ಹಾಳಾಗಿದೆ. ಅದ್ರ ಪಕ್ಕದಲ್ಲಿ ರಾಗಿ ಹಾಳಾಗಿದೆ. ಮುಂದಕ್ಕೆ ಹೋದ್ರೆ ಹಾಗೆ ನೋಡಿ ಬಾಳೆ, ಈ ತರ ಪ್ರತಿಯೊಂದು ಬೆಳೆನೂ ಸಹ ವಡ್ರಳ್ಳಿ ಮತ್ತೆ ಬ್ಯಾಲಕೆರೆ ಗ್ರಾಮದ ರೈತರಿಗೆ ತುಂಬಾ ನಷ್ಟ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತ ತೋಟಗಾರಿಕೆ ಇಲಾಖೆಯವರು ಮತ್ತೆ ಕೃಷಿ ಇಲಾಖೆ ಅಧಿಕಾರಿಗಳು ಬರಬೇಕು, ಒಂದು ವೀಕ್ಷಣೆ ಮಾಡಿ ಪರಿಹಾರ ಕೊಡಿಸ್ಬೇಕು. ಮತ್ತೆ ನಾನು ಇನ್ನೊಂದು ಶಾಸಕರಲ್ಲಿ ಏನಪ್ಪ ಮನವಿ ಮಾಡ್ತಿದ್ದೆ, ಇವತ್ತು ಈ ವಡ್ರಳ್ಳಿ ಗ್ರಾಮದವರು ಮತ್ತೆ ಬ್ಯಾಲಕೆರೆ ರೈತರು ಕಂಗಾಲಾಗೋಗಿದ್ದಾರೆ. ದಯವಿಟ್ಟು ಶಾಸಕರು ಬಂದು ಈ ಸ್ಥಳನ ಪರಿಶೀಲನೆ ಮಾಡಿ ಇವ್ರು ಆಗಿರೋ ನಷ್ಟನ ತುಂಬಿಸ್ಕೊಡೋದಕ್ಕೆ ಸರ್ಕಾರದ ಮೂಲಕ ನೀವು ಪರಿಹಾರನ ತಂದು ಈ ಪರಿಹಾರನ ಕೊಡಬೇಕು. ಮತ್ತೆ ತಹಶೀಲ್ದಾರು ಸಹ ಈ ಸ್ಥಳ ಪರಿಶೀಲನೆ ಮಾಡಬೇಕು ಅಂತ ನನಗೋಸ್ಕರ ಮಾಡಿ ಅಂತ ಹೇಳ್ತಾ ಇಲ್ಲ. ಪಾಪ ರೈತರು ಹಗಲು ರಾತ್ರಿ ಅನ್ನೋದನ್ನ ಕಾಣದೆ, ಬಿಸಿಲು ಮಳೆ ಅನ್ನೋದು ಕಾಣದೆ ಕಷ್ಟಪಟ್ಟು ದುಡಿತಾರೆ ಸ್ವಾಮಿ. ದುಡಿದ್ಬಿಟ್ಟು ಈ ಅನ್ನ ಅವ್ರ ಮನೆಗೆ ತಗೊಂಡೋಗಲ್ಲ, ಅವ್ರ ಹೆಂಡ್ರ ಮಕ್ಳಿಗೆ ಹಾಕಲ್ಲ ಅನ್ನನ. ಈ ಅನ್ನ ಯಾರಿಗೆ ಕೊಡ್ತಾರೆ ಗೊತ್ತಾ? ಕಬ್ಬು ಬೆಳೆದ್ರೆ ಶುಗರ್ ಮಾಡಕ್ಕೆ ಶುಗರ್ ಫ್ಯಾಕ್ಟ್ರಿ ಕೊಡ್ತಾರೆ. ಆ ಸಕ್ಕರೆ ಯಾರು ತಿನ್ನೋರು? ರೈತರ ಮಕ್ಳು ಮಾತ್ರ ತಿನ್ನಲ್ಲ. ನಗರದಲ್ಲಿರೋರು, ಮಹಾನಗರದಲ್ಲಿರೋರು ಎಲ್ಲರೂ ಅಫಿಷಿಯಲ್ಗಳು ತಿಂತಾರೆ. ಮತ್ತೆ ರಾಗಿ ಬೆಳೆದು ಯಾರಿಗೆ ಕೊಡ್ತಾರೆ? ಅವ್ರ ಮನೆಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮಾರ್ತಾರೆ. ಅದನ್ನ ತಿನ್ನೋರು ಯಾರು? ನಾವು ನಗರದಲ್ಲಿ ವಾಸ ಮಾಡೋರು. ಅವರು ರೈತರು, ಅವ್ರು ಬೆಳೆದ್ಬಿಟ್ಟು ಬೇರೆ ನಗರವಾಸಿಗಳಿಗೋಸ್ಕರ ಅವರು ಎಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದಾರೆ. ಅವ್ರಿಗೆ ಆಗಿರೋ ನಷ್ಟನ ತುಂಬಿಕೊಡ್ಬೇಕಾ ಜವಾಬ್ದಾರಿ ಯಾರ್ದಿರುತ್ತೆ? ಶಾಸಕರದಿರುತ್ತೆ, ಮತ್ತೆ ತಹಶೀಲ್ದಾರ್ದಿರುತ್ತೆ, ಮತ್ತೆ ತಾಲೂಕ್ ಪಂಚಾಯತ್ ಇಒದಿರುತ್ತೆ, ಕೃಷಿ ಇಲಾಖೆ ಮತ್ತೆ ತೋಟಗಾರಿಕೆ ಇಲಾಖೆ ಇರುತ್ತೆ. ಈ ಅಧಿಕಾರಿಗಳು ಬರೀ ಕಚೇರಿಯಲ್ಲಿ ಕೂತ್ಕೊಂಡು ಮಾಡಿದ್ರೆ ಆಗಲ್ಲ ಸ್ವಾಮಿ. ನೀವು ಕಚೇರಿಯಲ್ಲಿ ಕೂತ್ಕೊಂಡು ನೀವು ತಿಂಗಳಿಗೆ ಒಂದ್ಸರಿ ಸಂಬಳ ತಗೊಂಡ್ರೆ ಸಾಲಲ್ಲ, ನೀವು ಬರ್ಬೇಕು, ಇಲ್ಲಿ ಆಗಿರೋಂಥದ್ದನ್ನ ಸ್ಥಳ ಪರಿಶೀಲನೆ ಮಾಡ್ಬೇಕು. ಕೃಷಿ ಇಲಾಖೆ ಅಧಿಕಾರಿ ಎಷ್ಟು ಸರಿ ಬಂದು ಭೇಟಿ ಮಾಡಿದಿರಿ? ನೀವು ಬಂದ್ಬಿಟ್ಟು ಇದು ವರದಿ ಮಾಡ್ಬಿಟ್ಟು ಜಿಲ್ಲಾಡಳಿತ ಕಳಿಸಿ, ಜಿಲ್ಲಾಧಿಕಾರಿಗಳ ಮೂಲಕ ಕೃಷಿ ಇಲಾಖೆ ಕಳಿಸಿ, ಅದನ್ನ ನೀವು ಸರ್ಕಾರದಿಂದ ಅನುದಾನ ತರಿಸ್ಬಿಟ್ಟು ಪರಿಹಾರನ ರೈತರಿಗೆ ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಈಗ ಒಂದು 100 ಎಕರೆ ಜಮೀನೆಲ್ಲ ನೀರಲ್ಲಿ ಮುಳುಗೋಗೈತೆ. ಜೋಳ, ರಾಗಿ ಆಗ್ಬೋದು, ಕಬ್ಬು ಆಗ್ಬೋದು. ಒಂದು 10 ಎಕರೆ ಕಬ್ಬು, ಒಂದು 10 ಎಕರೆ ರಾಗಿ, ಒಂದು 10 ಎಕರೆ ಜೋಳ ಎಲ್ಲ ನಷ್ಟ ಐತೆ.